S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಕಾರಿಡಾರ್ ಗುತ್ತಿಗೆದಾರರ ನಿರ್ಲಕ್ಷ್ಯ, ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಇವತ್ತು ಜೀರೋ ಕೊಳತೂರಿನಿಂದ ಬಂಗಾರಪೇಟೆಯವರೆಗೂ ಸಂಪೂರ್ಣವಾಗಿ ಕೆರೆಗಳು ನಾಶವಾಗ್ತವೆ. ಏನು ಇವತ್ತು ಜಿಲ್ಲಾಡಳಿತ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ, ಸಂಬಂಧಪಟ್ಟ ಇಲಾಖೆಗಳಿಂದ ಚೆನ್ನೈ ಕಾರಿಡಾರ್ ಗುತ್ತಿಗೆದಾರರ ಡಿ ಬಿ ಎಲ್ ಅವರವರು ನಿಯಮಗಳನ್ನು ಮೀರಿ ಇವತ್ತು ಮಣ್ಣು ತೆಗೆದಿದ್ದಾರೆ. ಯಾವ ಕೆರೆಯಲ್ಲೂ ನೋಡಿ ಸುಮಾರು ಮೂವತ್ತರಿಂದ ನಲವತ್ತೆರಡು ಕಂದಕಗಳನ್ನು ಸೃಷ್ಟಿ ಮಾಡಿ ಮಳೆ ಬಿದ್ದರೆ ಆ ಒಂದು ನೀರನ್ನು ಆಳ ಗಮನಿಸಲಾರದೆ ಜಾನುವಾರುಗಳು ಮತ್ತು ಜನರು ಪ್ರಾಣವನ್ನು ಕಳೆದುಕೊಳ್ಳುವ ಮಟ್ಟಕ್ಕೆ ಇವುಗಳು ಸಂಪೂರ್ಣವಾಗಿ ಕೆರೆ ನಾಶ ಆಗ್ತದೆ. ಅದರ ಜೊತೆಗೆ ಈ ಚೆನ್ನೈ ಕಾರಿಡಾರ್ ಪಕ್ಕದಲ್ಲಿರುವ ಜಮೀನುಗಳು, ಉಳಿಕೆ ಜಮೀನನ್ನು ಭೂಸ್ವಾಧೀನ ಆಗಿ ಉಳಿಕೆ ಇರುವ ಜಮೀನುಗಳಲ್ಲಿ ಬೆಳೆಯುವಂಥ ಬೆಳೆಗಳಿಗೆ ಆ ಟಿಪ್ಪರ್ ಲಾರಿಗಳು ಓಡಾಡೋದ್ರಿಂದ ಧೂಳು ತುಂಬುತ್ತಾ ಇದೆ. ಮಳೆ ಬಿದ್ದರೆ ಆ ಮಳೆ ನೀರು ಸರಾಗವಾಗಿ ಚರಂಡಿಗಳ ಮುಖಾಂತರ ವ್ಯವಸ್ಥೆ ಇಲ್ಲದೆ ರೈತರ ತೋಟಗಳು ನಷ್ಟ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಜನಪ್ರತಿನಿಧಿಗಳಿರ್ಬೋದು, ಜಿಲ್ಲಾಡಳಿತ ಇರ್ಬೋದು, ತಾಲೂಕಾಡಳಿತ ಇರ್ಬೋದು, ಅವರ ಗಮನಕ್ಕೆ ತಂದರೂ ಅದನ್ನು ಕಿವಿ ಮೇಲೆ ಹಾಕ್ಕೊತ ಇಲ್ಲ. ಹಿಂದೆ ಇದ್ದಂಥ ಗಣಿ ಇಲಾಖೆ ಉಪನಿರ್ದೇಶಕರಾಗಿದ್ದಂಥ ರಾಜೇಶ್ ಅವರು ನಾವು ಯಾವುದೇ ಕಾರಣಕ್ಕೂ ಎನ್ ಒ ಸಿ ಕೊಡಲ್ಲ ಅಂತೇಳಿ ಮಾತು ಕೊಟ್ಟಂತಹ ಅವರು ರಾತ್ರೋರಾತ್ರಿ ಅವರು ವರ್ಗಾವಣೆಗೊಂಡ ನಂತರ ಜೀರೋ ಕೊಳತರಿಂದ ಬಂಗಾರಪೇಟೆಯವರೆಗೂ ಎನ್ ಒ ಸಿನ ಕೊಟ್ಟು ನಾವು ಹೋಗಿ ಪರಿಶೀಲನೆ ಮಾಡಿದ್ದೀರಿ, ಆ ಗುತ್ತಿಗೆದಾರರು ಕೆರೆಗಳನ್ನು ಸಂಪೂರ್ಣವಾಗಿ ಅಭಿವೃದ್ಧಿಪಡಿಸ್ತೀನಿ ಅಂತ ಹೇಳಿದ್ದೀವಿ, ಪೆನ್ಸಿಲಿಂಗ್ ಹಾಕ್ತೀನಿ ಅಂತ ಹೇಳಿದ್ದಾರೆ ಅಂತೇಳಿ ಒಂದು ವರದಿ ತಗೊಂಡು ಅವರಿಗೆ ಎನ್ ಒ ಸಿ ಕೊಡುವ ಮುಖಾಂತರ ಲಕ್ಷ ಲಕ್ಷ ಲಂಚವನ್ನು ಪಡೆದು ಕೆರೆಗಳನ್ನು ಹಾಳು ಮಾಡುತ್ತಿರುವಂತಹ ಈ ಒಂದು ಉಪನಿರ್ದೇಶಕರಾದಂತಹ ರಾಜೇಶ್ ಅವರ ವಿರುದ್ಧ ಮತ್ತು ಚೆನ್ನೈ ಕಾರಿಡಾರ್ ಗುತ್ತಿಗೆದಾರರಂಥ ಡಿ ಬಿ ಎಲ್ ಕಂಪನಿಯವರ ವಿರುದ್ಧ ಈ ಕೂಡಲೇ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ಕೆರೆಗಳನ್ನು ಅಭಿವೃದ್ಧಿ ಮಾಡಿಸಬೇಕು ಮತ್ತು ರೈತರ ತೋಟಗಳಿಗೆ ಹರಿಯುತ್ತಿರುವ ನೀರಿನ ನೀರನ್ನು ಸರಾಗವಾಗಿ ಹರಿಯಲು ಚರಂಡಿ ವ್ಯವಸ್ಥೆ ಮಾಡಬೇಕು. ಇಲ್ಲವಾದರೆ ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಜನವರಿ ಮೊದಲ ವಾರದಲ್ಲಿಯೇ ಜಾನುವಾರುಗಳ ಸಮೇತ ಸಂಬಂಧಪಟ್ಟ ಇಲ್ಲಿ Malur D B L company ಏನಿದೆ ಅವರ ಒಂದು ಮಾವತಳ್ಳಿಯಲ್ಲಿ ಆ ಒಂದು ಗುತ್ತಿಗೆದಾರರ ಕ್ಯಾಂಪಸ್ಗೆ ಮುತ್ತಿಗೆ ಹಾಕುವ ಜೊತೆಗೆ ಈ ಒಂದು ರಸ್ತೆಗಳಲ್ಲಿ ಎಲ್ಲ ನಮಗೆ ಎಲ್ಲಿ ಬೇಕೋ ಅಲ್ಲಿ ಜಾನುವಾರುಗಳನ್ನು ಕಟ್ಟಿ ಅಹೋರಾತ್ರಿ ಹೋರಾಟ ಮಾಡುವ ಎಚ್ಚರಿಕೆಯನ್ನು ಚೆನ್ನೈ ಕಾರಿಡಾರ್ ಗುತ್ತಿಗೆದಾರರಿಗೆ ಮತ್ತು ನಿರ್ಲಕ್ಷ್ಯ ಮಾಡುತ್ತಿರುವ ಚ ಉಪನಿರ್ದೇಶಕರಿಗೆ ಮತ್ತು ಜಿಲ್ಲಾಡಳಿತಕ್ಕೆ, ಜನಪ್ರತಿನಿಧಿಗಳಿಗೆ ನೀಡ್ತಾ ಇದ್ದೀವಿ.